Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸನ್ನು ಇವತ್ತೊಂದು ದಿನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವಾ? ತಮ್ನಿಲ್ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ದೇನೆ ನೋಡ್ತಾ ಇದ್ದೀರೋ, ಮಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ನಿಮ್ಮೆಲ್ಲರಿಗೂ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಹೌದು, ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಮೊದಲು ಅಂದರೆ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡ್ತೀರೋ ವಾಚ್ ಮಾಡಿ ನಮಗೆ ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡು ತನಕ ನೋಡಿ ನಮ್ಮ ಒಂದು ಚಾನಲ್ಗೆ ನೀವು ಎಂಕರೇಜ್ ಕೊಡಬೇಕು. ಅದ್ರ ಜೊತೆಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ಕಮೆಂಟ್ ಮೂಲಕ ನಮಗೆ ಅತಿ ಹೆಚ್ಚಾಗಿ ತಿಳಿಸೋದ್ರಿಂದ ನಿಮಗೆ ತಿಂಗಳ ಎಂಡಲ್ಲಿ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ನಾವು ಅವರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಹೈಫೈ ಮೊಬೈಲ್ನ ಸಹ ಕೊಡಬೇಕು, ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಮಗೆ ಅತಿ ಹೆಚ್ಚಾಗಿ ನಮ್ಮ ಒಂದು ವೀಡಿಯೋಸ್ಗಳನ್ನ ವಾಚ್ ಮಾಡಿ ನೀವು ನಮಗೆ ಈ ಒಂದು ಬೀಜ ಮಂತ್ರನ ಅಂದರೆ ಲಕ್ಷ್ಮಿಯ ಬೀಜ ಮಂತ್ರ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ತಂದಿರುವಂಥ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡಿ ನಿಮಗೆ ಒಂದು ಚಮತ್ಕಾರದ ರೀತಿಯಲ್ಲಿ ನಿಮಗೆ ಒಂದು ರಿಸಲ್ಟ್ ಕೊಡುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದರೆ ಇದನ್ನ ಮಾಡ್ಕೊಳ್ಳೋಕ್ಕೆ ನಮಗೆ ಜಾಸ್ತಿ ವಸ್ತುಗಳೇನು ಬೇಡ, ಮನೇಲೇ ಇರುವಂತಹ ಪದಾರ್ಥಗಳನ್ನ ಅಂದರೆ ಮನೇಲೇ ಇರುವಂತಹ ವಸ್ತುನ ನಾವು ಬಳಸ್ಕೊಂಡು ನಾವು ಒಂದು ಎಷ್ಟು ಒಂದು ಒಳ್ಳೆಯ ಒಂದು ರಿಸಲ್ಟ್ನೇ ತಗೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾಯಿದ್ರೆ ಅಂದರೆ ಅದು ಯಾವುದು ಅಂತ ನೀವು ಕೇಳಿದ್ರೆ ಆಲ್ರೆಡಿ ತಮ್ಮಲ್ಲಿ ನೋಡ್ತೀರಲ್ವಾ? ಹೌದು, ನೀರು. ನೀರನ್ನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಚಮತ್ಕಾರದ ರೂಪದಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ಅದನ್ನು ನಿಮಗೆ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ, ಇವತ್ತು ನಾನು ಮಾಡ್ತಾ ಇರುವಂತಹ ಅಂದರೆ ಇವತ್ತು ನಾನು ಹೇಳ್ತಾ ಇರುವಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀ ನಮ್ಮನೇಲಿರುವಂತಹ ಒಂದು ನೀರನ್ನ ಬಳಸ್ಕೊಂಡು, ನೀರು ನೀರಿನ ಜೊತೆಗೆ ಇನ್ನು ಒಂದು ವಸ್ತುವನ್ನು ಬಳಸ್ಕೊಂಡು ನಾವು ಯಾವ ರೀತಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದಲ್ವಾ? ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ನೀರನ್ನ ಬಳಸ್ಕೊಂಡು ಯಾವ ರೀತಿ ನಾವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನಾವು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಆ ಫ್ರೆಂಡ್ಸ್, ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಅಂದರೆ ನೀರು. ನೀರು ನೀರು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ನೀರು ಅನ್ನೋದು ಬೇಕೇ ಬೇಕು. ನಾವು ಜೀವಿಸ್ಬೇಕು, ನಾವು ಉಸಿರಾಡಬೇಕು, ನಾವು ಬದುಕಬೇಕು ಅಂತ ಅಂದರೆ ನಮಗೆ ನೀರು ತುಂಬಾ ಪ್ರಾಮುಖ್ಯ ಅಂತ ಹೇಳ್ ಹೇಳೋದು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನೀರಿಲ್ಲ ಅಂತ ಅಂದರೆ ನಾವು ಉಸಿರಾಡೋಕ್ಕಾಗುತ್ತಾ? ಅಂದರೆ ನಮ್ಮ ಜೀವ ಇರುತ್ತಾ? ಖಂಡಿತ ಇಲ್ಲ. ಬೇಕಾದ್ರೆ ಒಂದು ಟೈಮ್ ನಾವು ಒಂದು ದಿನ ಆಗಿರ್ಬೋದು, ಎರಡು ದಿನ ಆಗಿರ್ಬೋದು, ನಾವು ಊಟ ಮಾಡ್ದೇ ತಿಂಡಿ ತಿಂದೇ ಹಸ್ಕೊಂಡಿರ್ಬೋದು. ಆದರೆ ನೀರು ಕುಡಿದೇನೆ ನಾವು ಇರೋಕ್ಕಾಗುತ್ತಾ? ಖಂಡಿತ ಇಲ್ಲ. ನಮಗೆ ನೀರು ಪ್ರತಿಯೊಂದಕ್ಕೂ ಸಹ ನಮಗೆ ನೀರು ಬೇಕೇ ಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ನಮಗೆ ಮನೇಲಿ ಸಾಮಾನ್ಯವಾಗಿ ಹಿರೀಕರು ಹೇಳ್ತಾರೆ ಏನಂತೇಳಿ, ನಾವು ಮಾ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಅದ್ರ ಜೊತೆಗೆ ಮನೆಯಲ್ಲಿ ಹಿರೀಕರು ಏನಂತ ಹೇಳ್ತಾರೆ ಹೇಳಿ, ನೀರನ್ನ ಅತಿ ಹೆಚ್ಚಾಗಿ ಬಳಸಬೇಡ, ನೀರು ಖರ್ಚಾದಂಗೆ ಹಣನೂ ಸಹ ಖರ್ಚಾಗುತ್ತೆ, ನೀರು ನಾವು ಎಷ್ಟು ಕಡಿಮೆ ಬಳಸ್ತೀವೋ ಅಷ್ಟೇ ಮಾತೆ ಅಷ್ಟು ಸಹ ಮಾತೆ ಮಹಾಲಕ್ಷ್ಮಿ ಮನೆಯಲ್ಲಿ ಉಳಿತಾರೆ ಅಂತನ್ನ ಹಿರೀಕರು ಸಹ ನಾವು ಹೇಳ್ತಾರೆ. ಹೌದು, ನೀರನ್ನ ನಾವು ಹೆಚ್ಚಾಗಿ ಖರ್ಚು ಮಾಡಬಾರ್ದು ಅಲ್ವಾ? ಅದೇ ರೀತಿಯಲ್ಲೇ ನಮಗೆ ನಮ್ಮ ಒಂದು ಅಂದರೆ ನಾವು ಜೀವನ ಜೀವಿಸ್ಬೇಕು, ನಾವು ಉಸಿರಾಡಬೇಕು, ನಮ್ಮ ನಮ್ಮ ಜೀವ ಇರಬೇಕು ಅಂತ ಅಂದ್ರೂ ಸಹ ನಮಗೆ ನೀರಿನ ಪ್ರಾಮುಖ್ಯತೆ ತುಂಬ ತುಂಬಾ ಮುಖ್ಯ. ನೀರು ನಮಗೆ ತುಂಬಾ ಮುಖ್ಯ ಅಂತ ಹೇಳ್ಬೋದು ಅಲ್ವಾ? ಹೌದು, ಅದೇ ನೀರನ್ನ ಬಳಸ್ಕೊಂಡು ಇವತ್ತು ಯಾವ ರೀತಿ ಒಂದು ಚಮತ್ಕಾರದ ರೂಪದಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ನೀರಿಗೆ ಬಣ್ಣ ಇಲ್ಲ ಅಲ್ವಾ, ವಾಸನೆ ಇಲ್ಲ ಅಲ್ವಾ? ಆಲ್ರೆಡಿ ಇದನ್ನೆಲ್ಲ ನಾವು ತಿಳ್ಕೊಂಡಿರ್ತೀವಿ. ಬಣ್ಣ, ನೀರಿಗೆ ಬಣ್ಣ ಇಲ್ಲ, ವಾಸನೆ ಇಲ್ಲ, ರುಚಿ ಇಲ್ಲ. ಆದರೆ ನೀರಿಲ್ಲ ಅಂತಂದರೆ ನಾವು ಬದುಕೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನೀರನ್ನ ಬಳಸ್ಕೊಂಡು ನೀರಿಗೆ ಅಂತಹ ಅದ್ಭುತವಾದಂಥ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ನೀರನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂತಹ ಪ್ರತಿನಿತ್ಯದ ಸಮಸ್ಯೆಗಳನ್ನ ನಾವು ಹೋಗಲಾಡಿಸ್ಕೋದು ಅಂತ ನೀವು ಕೇಳೋದಾದರೆ, ಈಗ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಆ ಫ್ರೆಂಡ್ಸ್, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ ಅಲ್ವಾ, ಟಾಪಿಕ್ ಏನಂತ ಹೇಳಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನೋಡಿ ನಾನು ನಿಮಗೆ ನೀರನ್ನ ತೋರಿಸ್ತಾ ಇದ್ದೀನಿ. ಇದು ಫಿಲ್ಟ್ರ್ ವಾಟರ್ ಅಂತಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ಬಾಟಲ್ಗಾದರೂ ನೀರನ್ನ ನೀರು ತಗೊಳ್ಳಿ, ಇಲ್ಲ ಅಂತಂದರೆ ಒಂದು ಗ್ಲಾಸಲ್ಲಾದರೂ ನೀವು ನೀರು ತಗೋಬೋದು. ತಗೊಂಡು ನೀವು ಆದಷ್ಟು ನೀವು ಗಾಜಿನ ಒಂದು ಗ್ಲಾಸ್ನಲ್ಲಿ ಇಲ್ಲ ಗಾಜಿನ ಈ ರೀತಿ ಇರುವಂಥ ಒಂದು ಬಾಟಲ್ನಲ್ಲಿ ನೀರನ್ನ ತಗೊಂಡು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಪ್ಲಾಸ್ಟಿಕ್ ಗ್ಲಾಸ್ ಆಗಿರ್ಬೋದು, ಇಲ್ಲ ಸ್ಟೀಲ್ ಗ್ಲಾಸ್ ಆಗಿರ್ಬೋದು, ಇಲ್ಲ ತಾಮ್ರದ ಗ್ಲಾಸ್ನೂ ಸಹ ನೀವು ಅಂದರೆ ತಾಮ್ರದ ಗ್ಲಾಸ್ನ ನೀವು ಯೂಸ್ ಮಾಡ್ಕೋಬೋದು. ಆದರೆ ಆದಷ್ಟು ಪ್ಲಾಸ್ಟಿಕ್ದಾಗಿರ್ಬೋದು ಇಲ್ಲ ಸ್ಟೀಲ್ದಾಗಿರ್ಬೋದು ಬಳ್ಸೋಕೆ ಹೋಗಬೇಡಿ. ಆದಷ್ಟು ಗಾಜಿಂದೇ ನೀವು ತೆಗೆದುಕೊಳ್ಳಿ. ನೋಡಿ, ಈ ನೀರನ್ನ ನಾವು ನೋಡಿ ಈ ಬಾಟಲ್ನಲ್ಲಿ ನಾನು ಇಷ್ಟು ನೀರನ್ನ ತೆಗೆದುಕೊಂಡಿದ್ದೀನಲ್ವಾ, ಈ ನೀರಿಗೆ ನಾವು ಒಂದೇ ಒಂದು ವಸ್ತುವನ್ನು ನಾವು ಸೇರಿಸ್ಬೇಕಾಗುತ್ತೆ. ಆ ವಸ್ತುವನ್ನು ಸೇರಿಸೋದ್ರಿಂದ ನಮಗೆ ಯಾವ ರೀತಿ ನಮಗೆ ಅದ್ಭುತದಲ್ಲಿ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ನೀವು ಅಂತ ನೀವು ಕೇಳೋದಾದರೆ, ಮನೆಯಲ್ಲಿ ಮಕ್ಕಳು ನಮ್ಮ ಮಾತನ್ನ ಕೇಳ್ತಾ ಇರಲ್ಲ. ಅಂದರೆ ಮನೆಯಲ್ಲಿ ಮಕ್ಕಳು ಅವ್ರ ಇಷ್ಟ ಬಂದಾಗೆ ನಡೀತಾ ಇರ್ತಾರೆ. ಮ ದೊಡ್ಡವ್ರು ಹೇಳಿದ ಮಾತನ್ನ ಮಕ್ಕಳು ಕೇಳ್ತಾ ಇರಲ್ಲ. ಇಲ್ಲ ನಾವು ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕ್ತಾ ಇದ್ದೀವಿ ಅದನ್ನ ಅಂತಂದರೆ ಅದು ಆಗ್ತಾ ಇರಲ್ಲ, ಎಲ್ಲ ಬರೀ ಅಡೆತಡೆಗಳೇ ಆಗ್ತಾ ಇರುತ್ತೆ. ನಾವು ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡೋಕ್ಕೆ ಅಂತ ಅಮೌಂಟ್ ಹಾಕಿದ್ದೀವಿ, ಹೌದು ಅಮೌಂಟು ಬರ್ತಾ ಇರಲ್ಲ, ಜೊತೆಗೆ ಆ ಬಿಸ್ನೆಸ್ಸು ಸಕ್ಸಸ್ ಆಗ್ತಾ ಇರಲ್ಲ, ಬರೀ ಲಾಸು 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 ಆ ರೀತಿ ನಡೀತಾ ಇರುತ್ತೆ. ಮತ್ತು ಅತ್ತಿಗೆ ಆಗಿರ್ಬೋದು, ನಾದಿನಿ ಆಗಿರ್ಬೋದು, ಮೈದ ಆಗಿರ್ಬೋದು, ಯಾರು ಸಹ ನಮ್ಮ ಮಾತನ್ನ ಕೇಳ್ತಾರೆ ಕೇಳ್ತಾನೆ ಇರಲ್ಲ. ಅದರಲ್ಲೂ ಮೇನಾಗಿ ಗಂಡ ಗಂಡನು ಸಹ ನಮ್ಮ ಹೆಣ್ಮಕ್ಳ ಮಾತನ್ನ ಕೇಳಲ್ಲ ಅಂತಲೇ ಅಂದ್ಕೊಳ್ಳಿ. ಅಂತಹ ಒಂದು ಸಂದರ್ಭದಲ್ಲಿ, ಅಂತಹ ಒಂದು ಸಮಯದಲ್ಲಿ ನೀವು ಇದೊಂದು ಚಿಕ್ಕದಾದಂಥ ಒಂದು ರೆಮಿಡಿನ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ. ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರಿಸಲ್ಟೇ ಕೇಳ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ಬೋದು. ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ನೋಡಿ, ನೀರನ್ನ ಇದ್ರೊಳಗಡೆ ಇರುವಂಥ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಇನ್ನು ಗಾಜು ಗಾಜು ಅಂತ ಅಂದರೆ ಕುಜಕಾರಕ. ಮಾತೆ ಮಹಾಲಕ್ಷ್ಮಿ ಮತ್ತು ಗಾಜು ಎರಡು ಸೇರಿದರೆ ಮಾತೆ ಮಹಾಲಕ್ಷ್ಮಿ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟ್ ಕೊಡುವಂಥದ್ದು. ಅಂದರೆ ಧನ ಆಕರ್ಷಣೆ ಮಾಡುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತದಲ್ಲಿ ಅದ್ಭುತವಾದಂಥ ರಿಸಲ್ಟೇ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಒಂದು ವಸ್ತುವನ್ನ ಹಾಕಬೇಕಾಗುತ್ತೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ಬಾಟಲ್ಗೆ ನೀರನ್ನ ತೆಗೆದುಕೊಂಡಿರ್ತೀರಲ್ವಾ, ಇದಕ್ಕೆ ನಾವು ಒಂದು ವಸ್ತುವನ್ನು ಹಾಕಬೇಕಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ಗೋಲ್ಡನ್ನ ತೋರಿಸ್ತಾ ಇದ್ದೀನಿ. ಈ ಗೋಲ್ಡನ್ನ ನೀವು ಇದ್ರೊಳಗಡೆ ಹಾಕಬೇಕಾಗುತ್ತೆ. ಅಂದರೆ ಇಷ್ಟು ದೊಡ್ಡದಾಗಿರುವಂತಹ ಗೋಲ್ಡನ್ನೇ ಹಾಕಬೇಕು ನೀವು ಅಂತ ಏನಿಲ್ಲ. ನೋಡಿ, ನಾನು ನಿಮಗೆ ದೊಡ್ಡದಾಗಿರುವಂತಹ ಗೋಲ್ಡನ್ನ ತೋರಿಸ್ತಾ ಇದ್ದೀನಿ. ಈ ದೊಡ್ಡದೇ ಹಾಕಬೇಕು ಅಂತ ಏನಿಲ್ಲ. ನೀವು ಕಿವಿದು ಚಿಕ್ಕದಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ರಿಂಗ್ ಟೈಪಲ್ಲಿ ಒಂದು ಒಂದು ಗ್ರಾಮ್ ಎರಡು ಗ್ರಾಮ್ದಾದರೂ ಹಾಕ್ಬೋದು. ಅದು ಇಲ್ಲ ಅಂತ ಏನಾದರೂ ಅಂದರೆ ನೀವು ನಿಮ್ಮ ನೀವು ಹಾಕೊಂಡಿರುವಂತಹ ಮೂಗು ಬತ್ತಿನೂ ಸಹ ನೀವು ಹಾಕ್ಬೋದು. ಅಂದರೆ ಮೇನಾಗಿ ನೀವು ಇದಕ್ಕೆ ಗೋಲ್ಡನ್ನೇ ಹಾಕಬೇಕಾಗುತ್ತೆ. ಈ ಗೋಲ್ಡನ್ನ ನಾವು ಇದ್ರ ಒಳಗಡೆ ನೋಡಿ, ಈ ರೀತಿ ನಾವು ನೋಡಿ ನಾನು ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿ ಒಳಗಡೆ ಹಾಕಬೇಕಾಗುತ್ತೆ. ಈ ರೀತಿ ಒಳಗಡೆ ಹಾಕಿ ನೀವು ಇದು ಒಂದು ನೈಟೆಲ್ಲ ಈ ಗೋಲ್ಡು ಇದ್ರ ಈ ನೀರಿನ ಒಳಗಡೆನೇ ಇರಬೇಕಾಗುತ್ತೆ. ಅಂದರೆ ನೀವು ಆದಷ್ಟು ಇದನ್ನು ನೀವು ಭಾನುವಾರ ದಿನ ದಿನ ಮಾಡ್ಕೊಳ್ಳಿ. ಅಂದರೆ ಭಾನುವಾರ ನೈಟೇ ಈ ಒಂದು ರೆಮಿಡಿಯನ್ನು ನೀವು ಮಾಡಿ ಮಾಡಬೇಕಾಗುತ್ತೆ. ನೋಡಿ, ಭಾನುವಾರ ನೈಟು ಈ ರೀತಿ ಬ ನೀರು ತೆಗೆದುಕೊಂಡು ಇದ್ರ ಒಳಗಡೆಗೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಗೋಲ್ಡು ಇದ್ರ ಒಳಗಡೆನೇ ಇರಬೇಕಾಗುತ್ತೆ. ಅಂದರೆ ಒಂದು ನೈಟು ಫುಲ್ಲು ಇದ್ರ ಒಳಗಡೆನೇ ಇರಬೇಕು. ಬೆಳಿಗ್ಗೆ ಅಂದರೆ ಸೋಮವಾರ ಬೆಳಿಗ್ಗೆ ಎದ್ದು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಈ ಒಂದು ಹಾಕಿರುವಂತಹ ಈ ಅಂದರೆ ಇದ್ರೊಳಗಡೆ ಹಾಕಿರುವಂಥ ಗೋಲ್ಡನ್ನ ತೆಗೆದುಕೊಬಿಡಿ.
ತೆಗೆದುಕೊಬಿಟ್ಟು ನೀವು ಈ ಒಂದು ನೀರನ್ನ ನೀವು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ, ಯಾರಿಗೂ ಹೇಳದೇ ನೀವು ಈ ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಮನೆಯಲ್ಲಿರುವಂಥ ಸದಸ್ಯರಿಗೆ ಗೊತ್ತಾದರೆ ಪರವಾಗಿಲ್ಲ, ಆದರೆ ಹೊರಗಡೆ ಇರುವಂತಹ ಸದಸ್ಯರಿಗೆ, ಇಲ್ಲ ಅಕ್ಕಪಕ್ಕದವರಾಗಿರ್ಬೋದು, ಇಲ್ಲ ನಿಮ್ಮ ಸ್ನೇಹಿತರಾಗಿರ್ಬೋದು, ಯಾರಿಗೂ ಸಹ ನೀವು ಹೇಳೋಕ್ಕೂ ಹೋಗಬಾರ್ದು, ಕೇಳೋಕ್ಕೂ ಸಹ ಹೋಗಬಾರ್ದು. ಈ ರೀತಿ ನೀವು ಆದಷ್ಟು ಬಚ್ಚಿಟ್ಟು, ಅಂದರೆ ಆದಷ್ಟು ನೀವು ಗುಟ್ಟಾಗಿ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಸೋಮವಾರ ಬೆಳಿಗ್ಗೆನೇ ಎದ್ದು ನೀವು ಈ ಒಂದು ಗೋಲ್ಡನ್ನ ನೀವು ಹೊರಗಡೆ ತೆಗೆದುಕೊಳ್ಳಿ. ಈ ಒಂದು ಚಿನ್ನನ ಹೊರಗಡೆ ತೆಗೆದುಕೊಂಡು ನೀವು ಈ ನೀರನ್ನ ನೀವು ಏನು ಮಾಡಬೇಕು ಅಂತಂದರೆ, ಈ ನೀರನ್ನ ನೀವು ಅಂದರೆ ಇಷ್ಟು ನೀರನ್ನ ತೆಗೆದುಕೊಳ್ಳಿ. ಇದಕ್ಕಿಂತ ನೀವು ಜಾಸ್ತಿ ತೆಗೆದುಕೊಳ್ತೀವಿ ಅಂದ್ರೂ ಸಹ ನೀವು ತೆಗೆದುಕೋಬೋದು, ಇಲ್ಲ ಕಡಿಮೆ ತೆಗೆದುಕೊಳ್ತೀವಿ ಅಂತಂದರೆ ನೀವು ಕಡಿಮೆಯೂ ಸಹ ಒಂದು ಗ್ಲಾಸ್ ಅಷ್ಟು ನೀರನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನೆಕ್ಸ್ಟು ಸೋಮವಾರ ಬೆಳಿಗ್ಗೆನೇ ಎದ್ದು ನೀವು ಈ ಒಂದು ಒಡವೆನ, ಅಂದರೆ ಈ ಒಂದು ಗೋಲ್ಡನ್ನ ನೀವು ಹೊರಗಡೆ ತೆಗೆದು ನೀವು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ನೀರಿರುತ್ತಲ್ಲ ಆ ನೀರನ್ನ ನೀವು ಕುಡಿಬೇಕಾಗುತ್ತೆ. ಅಂದರೆ ಫುಲ್ಲು ಕುಡಿಯೋಕ್ಕೆ ಹೋಗಬೇಡಿ, ಒಂದು ಗ್ಲಾಸಷ್ಟು, ಒಂದು ನೋಡಿ ಇಷ್ಟು ಒಂದು ಚಿಕ್ಕದಾದಂಥ ಒಂದು ಗ್ಲಾಸ್ನ ಇಟ್ಕೊಳ್ಳಿ. ಆ ಗ್ಲಾಸಲ್ಲಿ ನೀವು ಹಾಕ್ಕೊಂಡು ನೀವು ಆ ನೀರನ್ನ ಕುಡ್ಕೊಬಿಡಿ. ಈ ನೀರನ್ನ ನೀವು ಕುಡಿಯೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ತುಂಬ ಅದ್ಭುತದಲ್ಲಿ ಒಂದು ಅದ್ಭುತವಾದಂಥ ರಿಸಲ್ಟೇ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ನೀರಿನ ಒಳಗೆ ಗೋಲ್ಡ್ ಸೇರಿದಾಗ ಅದರಲ್ಲಿ ಅದರಲ್ಲಿರುವಂತಹ ಅಂಶ, ಅಂದರೆ ಗೋಲ್ಡಿನ ಅಂಶ ಈ ನೀರಿನಲ್ಲಿ ಸೇರಿಕೊಳ್ಳುತ್ತೆ, ಅಂದರೆ ಮಿಶ್ರಣ ಆಗುತ್ತೆ. ಮಿಶ್ರಣ ಆದಾಗ ಗೋಲ್ಡು ಗೋಲ್ಡನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಚಿನ್ನನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದಾಗ ಚಿನ್ನ ನೀರಿನೊಳಗೆ ಸೇರಿದಾಗ ಇದರಲ್ಲಿ ಒಂದು ಒಂದು ಅದ್ಭುತವಾದಂತಹ ಶಕ್ತಿನೇ ಉಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಈ ನೀರನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮನ್ನು ನೋಡಿದಂತಹ ಜನ, ಅಂದರೆ ನಮ್ಮನ್ನು ನೋಡಿದಂತಹ ಸದಸ್ಯರು, ನಿಮ್ಮ ಮನೆಯಲ್ಲಾಗಿರ್ಬೋದು ಇಲ್ಲ ಹೊರಗಡೆ ಆಗಿರ್ಬೋದು, ನೋಡಿದಂತಹ ಸದಸ್ಯರಿಗೆ ನೀವು ಒಂದು ಅಟ್ರಾಕ್ಷನ್ ಆಗಿ ಕಾಣಿಸ್ತೀರ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಒಂದು ದಯೆ, ಕೃಪೆ, ಆಶೀರ್ವಾದ ನಿಮ್ಮ ಮೇಲೆ ಬೀಳು ಬೀಳುತ್ತೆ. ಬಿದ್ದಾಗ ನೀವು ನೀವು ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ದು ಸಹ ಅದು ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಅದ್ರ ಜೊತೆಗೆ ನೀವೇನಾದರೂ ಮಕ್ಕಳಿಗೆ, ಅಂದರೆ ಈ ಒಂದು ರೆಮಿಡಿ ಮಾಡಿದ ಮೇಲೆ ನೀವು ಮಕ್ಕಳಿಗೆ ನೀವು ಆ ಕೆಲಸ ಮಾಡಬೇಡ, ಈ ಕೆಲಸ ಮಾಡಬೇಡ, ನೀನು ಕುತ್ಕೊಂಡು ಓದು ಅಂತ ನೀವು ಹೇಳಿದ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮಾತಿಗೆ ಅವರು ಎದುರು ಮಾತೇ ಆಡಲ್ಲ. ಅಷ್ಟರ ಮಟ್ಟಿಗೆ ಅವರು ನೀವು ಯಾವ ಯಾವ ರೀತಿ ನೀವು ಹೇಳ್ತೀರೋ ಅದೇ ರೀತಿ ಕೇಳ್ತಾರೆ. ನೀವು ಹಾಕಿದಂತಹ ಗೆರೆನೂ ಸಹ ಅವರು ದಾಟಲ್ಲ ಮಕ್ಕಳು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಗಂಡನೂ ಸಹ, ಹೆಣ್ಮಕ್ಳು ಆದಷ್ಟು ಈ ಥರ ರೆಮಿಡಿಗಳನ್ನ ನೀವು ಮಾಡ್ಕೊಳ್ಳಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಸಾಮಾನ್ಯವಾಗಿ ನಾವು ನೋಡೋದಾದರೆ ಕೆಲವೊಂದು ಮನೆಗಳಲ್ಲಿ ಅವರು ಗಂಡಂದಿರು ಸಹ ಗಂಡಂದಿರು ಹೇಳಿದ ಮಾತನ್ನೇ ಕೇಳ್ತಾನೆ ಇರಲ್ಲ ಅಲ್ವಾ? ಅಂತ್ಯವರು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಯಾವ ರೀತಿ ಹೇಳ್ತೀರಾ, ನೀವು ಹೇಗೆ ಹೇಳ್ತೀರಾ ಆ ರೀತಿ ಅವ್ರು ನಡ್ಕೋತಾರೆ. ಜೊತೆಗೆ ನೀವು ಹಾಕಿದಂತಹ ಗೆರೆನೂ ಸಹ ಅವರು ದಾಟಲ್ಲ ಅಂತ ಹೇಳ್ಬೋದು.
ಆ ಫ್ರೆಂಡ್ಸ್ ನೋಡಿ, ಈ ರೀತಿ ನಾವು ಈ ಬಂಗಾರದ ಒಂದು ಅಂಶ ಈ ನೀರಿನೊಳಗೆ ಸೇರಿಕೊಂಡಾಗ, ಆ ನೀರನ್ನ ನಾವು ಸ್ವೀಕರಿಸಿದಾಗ ನಮಗೆ ಒಂದು ಒಂದು ಸಾತ್ವಿಕ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತ ಅದ್ಭುತವಾದಂತಹ ಶಕ್ತಿ ಈ ಒಂದು ನೀರಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಮನೇಲಿರುವಂತಹ ನಿಮ್ಮ ಗಂಡ ನೀವು ಹಾಕಿದ ಗೆರೆನ ದಾಟಲ್ಲ, ನಿಮ್ಮ ಮಕ್ಕಳು ಗೆರೆನ ದಾಟಲ್ಲ. ಮತ್ತು ನಿಮ್ಮ ಮಕ್ಕಳೇನಾದರೂ ಅಂದರೆ ದೊಡ್ಡ ಮಕ್ಕಳಾದರೂ ಏನಾದರೂ ದುಷ್ಟ ಚಟಕ್ಕೆ ಒಳಗಾಗಿದ್ದರೆ ಅವರು ಸಹ ನಾವು ನೀವು ಹೇಳಿದಾಗೇ ಕೇಳ್ತಾರೆ, ನೀವು ಹೇಳಿದಾಗೇ ಕುಡಿತಾರೆ. ಮತ್ತು ನಿಮ್ಮ ಮನೇಲಿರುವಂತಹ ತಂದೆ ತಾಯಿ ಆಗಿರ್ಬೋದು, ಇಲ್ಲ ನಾದಿನಿ, ಅತ್ತಿಗೆ, ಮೈದ ಯಾರೇ ಆಗಿದ್ರೂ ನಿಮ್ಮ ಮಾತಿಗೆ ಒಂದು ಬೆಲೆ ಸಿಗುತ್ತೆ. ನಿಮ್ಮ ಮಾತು ನೀವು ಹೇಗೆ ಹೇಳ್ತೀರಾ ಹಾಗೆ ಅವರು ಕೇಳ್ತಾರೆ. ನೋಡಿ, ಸಾತ್ವಿಕ ರೀತಿಯಲ್ಲಿ ಇದು ರೆಮಿಡಿ, ಈ ಒಂದು ಅಂದರೆ ಈ ಒಂದು ಬಂಗಾರನ ಇದ್ರೊಳಗಡೆ ಹಾಕೋದ್ರಿಂದ ಒಂದು ಸಾತ್ವಿಕ ರೀತಿಯಲ್ಲಿ ಒಂದು ವರ್ಕ್ ಮಾಡುತ್ತೆ ಅಂತ ಹೇಳಿ ಹೇಳ್ಬೋದು. ಮತ್ತು ಈ ಒಂದು ರೆಮಿಡಿನ ನಾವು ಮಾಡಿದಾಗ ಈ ಒಂದು ನೀರು ಅಂದರೆ ಈ ಗೋಲ್ಡನ್ನ ನೀರೊಳಗೆ ಹಾಕಿದಾಗ ಇದಕ್ಕೆ ಒಂದು ಅದ್ಭುತವಾದಂಥ ಶಕ್ತಿನೇ ಇದಕ್ಕೆ ಸೇರಿಕೊಳ್ಳುತ್ತೆ. ಅಂದರೆ ಈ ನೀರಿಗೆ ಸೇರಿಕೊಂಡು ಈ ನೀರನ್ನ ನಾವು ಸ್ವೀಕರಿಸಿದಾಗ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ಕೃಪೆ ನಮ್ಮ ಮೇಲೆ ಬಿದ್ದು ನಾವು ಏನು ಅನ್ಕೋತೀವಿ, ಇಷ್ಟು ಜೊತೆಗೆ ನಾವು ಏನು ಅನ್ಕೋತೀವಿ, ನಾವು ಇನ್ನೂ ಆ ಕೆಲಸನ ಮಾಡೋಕ್ಕೆ ಹೋಗಿರಲ್ಲ, ಬರೀ ನಾವು ಅನ್ಕೋತೀವಿ ಅಷ್ಟೇ. ಅನ್ಕೊಂಡಿದ್ದು ಅಂದ್ಕೊಂಡಿದ್ದಂತಹ ಕೆಲಸ ತಕ್ಷಣವೇ ಪಟ್ ಅಂತ ಆಗುತ್ತೆ ಫ್ರೆಂಡ್ಸ್. ಅನ್ ಅಷ್ಟು ಶಕ್ತಿ ಇದಕ್ಕೆ ಸೇರಿಕೊಳ್ಳುತ್ತೆ. ಅಂದರೆ ಸಾತ್ವಿಕವಾದಂತಹ ಒಂದು ವಿಧಾನದಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ. ಏಕೆಂದರೆ ಇದನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನೀರಿಗೆ ತುಂಬಾ ಶಕ್ತಿ ಇದೆ. ಅದ್ರ ಜೊತೆಗೆ ಇನ್ನು ಗೋಲ್ಡು ಅಂದರೆ ಚಿನ್ನಕ್ಕೆ, ಚಿನ್ನನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಎರಡು ಸೇರಿ, ಈ ಎರಡು ವಸ್ತುಗಳು ಸೇರಿ ಈ ಒಂದು ನೀರು ನಮ್ಮ ಒಂದು ದೇಹಕ್ಕೆ ಸೇರಿದಾಗ ಎಷ್ಟರ ಮಟ್ಟಿಗೆ ನಮಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನಾವು ಹೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೀವು ಒಂದ್ಸಲ ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಅದ್ಭುತವಾದಂಥ ಒಂದು ಶಕ್ತಿನೇ ಇದರೊಳಗಡೆ ಸೇರಿಕೊಳ್ಳುತ್ತೆ. ಆ ಒಂದು ಶಕ್ತಿ ಇದರೊಳಗಡೆ ಸೇರಿಕೊಂಡಾದ್ಮೇಲೆ ಈ ಒಂದು ಇದರಿಂದ ನಮಗೆ ನಾವು ಅಂದ್ಕೊಂಡಿದ್ದಂತಹ, ನಾವು ಇನ್ನೂ ಆ ಕೆಲಸನ ಮಾಡೇ ಇರಲ್ಲ, ಬರೀ ಅನ್ಕೋತೀವಿ ಒಳಗಡೆ, ಆ ಮನಸ್ಸಲ್ಲಿ ಅಂದ್ಕೊಂಡಿದ್ದು ತಕ್ಷಣ ಆಗುತ್ತೆ ಅಂತ ಅಂದರೆ ಇದು ಅದ್ಭುತದಲ್ಲಿ ಅದ್ಭುತ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ಒಂದ್ಸಲ ಮಾಡಿ ನೋಡಿ. ಅದ್ರ ಜೊತೆಗೆ ಇನ್ನು ಉಳಿದಂತಹ ನೀರನ್ನ ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಈ ರೀತಿ ಪ್ರೋಕ್ಷ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ರೀತಿ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮೂಲೆ ಮೂಲೆಗಳಿಗೂ ಅಂದರೆ ದೇವ್ರ ಮನೆ ವಾಶ್ರೂಮ್ ಬಿಟ್ಟು ನೀವು ಮೂಲೆ ಮೂಲೆಗಳಿಗೂ ಸಹ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನು ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಅಂದರೆ ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ನಿಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ ನೆಲೆಸುತ್ತೆ. ನಿಮ್ಮ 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 ಮಾತಿಗೆ ಯಾರು ಎದುರು ಮಾತಾಡ್ತಾ ಇದ್ರೋ ಅವರನ್ನೇ ಬಾಯಿ ಮುಚ್ಕೊಂಡು ನೀವು ಹೇಗೆ ಹೇಳ್ತೀರ ಹಾಗೆ ಕೇಳುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಶಕ್ತಿನೇ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಸಹ ನಾವು ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಸುಖ ಅನ್ನೋದೇ ಸಿಗುತ್ತೆ, ಅಂದರೆ ಅನ್ನೋದೇ ಬರುತ್ತೆ ಅಂತ ನಿಮ್ಮ ಸಮಸ್ಯೆಗಳೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಸಹ ನಿಮಗೆ ಎದುರು ಮಾತಾಡದೇ ನೀವು ಹೇಳಿದ ಹಾಗೇನೆ ಕೇಳ್ತಾರೆ. ನಿಮ್ಮ ಮಾತಿಗೆ ಒಂದು ಬೆಲೆ ಮರ್ಯಾದೆಯನ್ನು ಕೊಡ್ತಾರೆ. ನೀವು ಹಾಕಿದಂತಹ ಗೆರೆನ ದಾಟಲ್ಲ, ನೀವು ಹೇಗೆ ಹೇಳ್ತೀರಾ ಹಾಗೇನೆ ಎಲ್ಲವೂ ಸಹ ನಡೆಯುತ್ತೆ ಅಂತಲೇ ಹೇಳ್ಬೋದು. ನೀವು ಹೇಗೆ ಹೇಳ್ತೀರಾ ನಿಮ್ಮ ಮಾತಿಗೂ ಸಹ ಒಂದು ಬೆಲೆ ಕೊಟ್ಟು ನಿಮ್ಮ ಮಾತನ್ನ ಎಲ್ಲರೂ ಸಹ ಕೇಳೋಕ್ಕೆ ಶುರು ಮಾಡ್ತಾರೆ. ಒಂದು ಸಲ ಇದನ್ನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಶಕ್ತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ವಿಷಯ ಹೇಳ್ಕೊಡ್ತೀನಿ. ಈ ಒಂದು ನೀರನ್ನ ನೀವು ಒಂದು ಬಾಟಲ್ಗೆ ಹಾಕಿ ಇಟ್ಕೊಂಡು ನೀವು ನೀವು ಸ್ನಾನ ಮಾಡುವಂತಹ ಸಮಯದಲ್ಲೂ ಸಹ ನೀವು ಈ ಒಂದು ನೀರನ್ನು ನೀವು ನೀವು ಸ್ನಾನ ಮಾಡುವಂತಹ ನೀರಿಗೆ ಮಿಕ್ಸ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮಗೆ ನಿಮ್ಮಲ್ಲಿರುವಂತಹ ದೋಷಗಳೇನಾದ್ರು ಇದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಒಂದು ನೀರು ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೂ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ಇದಕ್ಕೆ ನಾವೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ, ಮನೇಲೇ ನೀರಿರುತ್ತೆ, ಆ ನೀರನ್ನ ತಗೋತೀವಿ, ನಮ್ಮಲ್ಲಿರುವಂತಹ ಯಾವುದಾದ್ರೂ ಒಂದು ಒಡವೆನಾದ್ರೂ ಒಳಗೆ ಮಿಕ್ಸ್ ಮಾಡ್ತೀವಿ, ಅದನ್ನ ನೈಟೆಲ್ಲ ಅದು ಉಣಿಬೇಕು. ಉಂಡಾಗ ಅದರಲ್ಲಿರುವಂತಹ ಶಕ್ತಿ ನೀರಿನೊಳಗೆ ಸೇರಿಕೊಂಡು ಆ ಒಂದು ನೀರು ನಮ್ಮ ದೇಹಕ್ಕೆ ಸೇರಿದಾಗ ಒಂದು ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುವಂತಹ ಶಕ್ತಿ ಇದು ಒಂದು ಮಿರಾಕಲ್ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಂಗಾರದ ಅಂಶ ನೀರಿನಲ್ಲಿ ಸೇರಿಕೊಂಡಾಗ, ನೀರು ನಮ್ಮ ದೇಹಕ್ಕೆ ಸೇರಿಕೊಂಡಾಗ ಅದು ವರ್ಕ್ ಆಗದೆ ಇರುತ್ತಾ? ಖಂಡಿತ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟು ಮಿರಾಕಲ್ ಆಗಿ ನಮಗೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಚಮತ್ಕಾರ ರೀತಿಯಲ್ಲಿರುವಂತಹ ಈ ಒಂದು ರೆಮಿಡಿಗಳನ್ನ ನಾವು ಮನೇಲಿ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ತುಂಬ ಸುಲಭವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೀರಿಗೆ ಅಷ್ಟು ಶಕ್ತಿ ಇದೆ. ಇನ್ನು ಒಡವೆಗೆ ಒಡವೆಗೂ ಸಹ ನೀವು ಅಷ್ಟು ಮಹತ್ವ ಕೊಡ್ತೀರಾ, ಅಷ್ಟು ಅದಕ್ಕೂ ಸಹ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಸಹ ಚೆನ್ನಾಗಿರಲಿ, ಎಲ್ಲರಿಗೂ ನಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಇನ್ನೂ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಅಕಸ್ಮಾತ್ ನಿಮ್ಗೆ ಏನಾದ್ರು ಯಾವುದಾದ್ರೂ ಒಂದು ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿ ನಿಮಗೆ ನೀವು ಕೇಳಿದಂತಹ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದುವರೆಗೆ ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ, ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.